इतनी डेंजर हूँ मैं, इतनी डेंजर हूँ। अच्छा
ಫ್ರೆಂಡ್ಸ್, ಏ ಇದೇನದು?
धोती कुर्ता पहन के आए हो ನೋಡ್ರಿ ಈಗ <laughs> देखना कितना मस्त लग रही है। अरे
Day or night, thank you God for everything. Take the lunch.
Dosa ಚಂದಾಗ್ಯಾವ ಖರೆ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning.
Good morning.
Welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾತ ಏನು ಸುದ್ದಿ ನೋಡೋದು. ಇನ್ನು ನಾನು ನಿದ್ದೆ ಅಂದ್ರೆ ನಿದ್ದೆ ಹೊಂಟದ್ರಿ ನಂಗೆ. ರಾತ್ರಿ ಲೇಟಾಗಿ ಮಕ್ಕೊಲಕತ್ತೀವಿ. ನಿನ್ನೆರೆ ಮಕ್ಕೋಬೇಕಾದ್ರೆ 2:30 3 ಆಗ್ಬಿಟ್ಟಿತ್ತು ರೀ. ಒಟ್ಟು ನಿದ್ದೆ ಅನ್ನೋದೇ ಬರಲಾಗಿತ್ತು. ಆಮೇಲೆ ಮಕ್ಕೊಂಬಿಟ್ಟಿದ್ವಿ. ಇವರೇ ಡುಸ್ಸಂದು ಮಕ್ಕೊಂಬಿಡ್ತಾನ. ನನ್ನ ಜೊತೆ ಅಂದ್ರೆ ಇವ ಚಿಕ್ಕಣ್ಣ ಮಕ್ಕೋದಾನ, ಬರೇ ಫೋನ್ ನೋಡಂಬ ಮಮ್ಮಿ ಅಂತಾನೆ. ಮಿಕ್ಕಣ್ಣ ಅಂದ್ರೆ ಪಪ್ಪ ಜೊತೆಯಲ್ಲಿ ಮಕ್ಕೊಳಕತ್ತಾರ. ರಾತ್ರಿ ಮಕ್ಕೋಬೇಕಂದ್ರೆ ಲೇಟೇ ಆಲತ್ತದ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನೇನು ಸುದ್ದಿ ಅಂತ ಕೇಸೇನ್ರ ನೋಡಮ್ಮ ಅಂತ. ಹೌದು, ತಮಾಸೆ ಅದ, ಹುಣ್ಣಿ ಅದ, ಏನದ ಇವತ್ತು? ಏನು ಅಂದ್ರಪ್ಪ ಅಂಟಿ, ನಿನ್ನೆ ನಾನು ನೆನಪೇ ಹಾರ್ಬಿಟ್ಟೇನ್ರಿ ಫ್ರೆಂಡ್ಸ್ನ. ನೋಡ್ರಿ, ಇಲ್ಲಿ ಈಗ ನೀರು ಬಂದವನ, ನೀರು ಭೀ ತುಂಬ್ಕೊಳಕತ್ತೀನಿ. ಜೊತೆ ಜೊತೆ ನಾ ಈಗ ಆಲೂನು ಕುದಿಸ್ಕೊಲತ್ತೀನಿ. ಇಲ್ಲಿ ನೋಡ್ರಿ, ಆಲೂನು ಕುದ್ಸಕ್ಕೆ ಇಟ್ಬಿಟ್ಟಿನಿ. ಸೊಪ್ಪಿ ತಕೊಂಡ್ ಕೆಸೇನ್ರಿ ಇಟ್ಟೀನಿ. ಈಗ ಜಜದೀಗ ಆಲೂನು ಕುದಿಲಿ. ಇಲ್ಲಿ ನೋಡ್ರಿ, ಈಗ ಸಾರ್ನು ತಂದು ಇಟ್ಟೀನಿ ಈಗ ಗರಂ ಮಾಡ್ಲಕ್ಕ. ಇದೀಗ ಸಾರ್ನು ಗರಂ ಅಲ್ಲಿ ಫ್ರೆಂಡ್ಸ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ, ಕೊತ್ತಂಬರಿನೂ ಇಟ್ಕೊಂಡೇನ್ರಿ. ಸಾಸಿವೆ, ಜೀರಿಗೆ ಹಾಕೀನಿ. ಆಯ್ತು, ಈಗ ಫ್ರೈ ಆಗ್ಲಕತ್ತದ. ಈಗ ಬಡ ಬಡ ಇದು ಏನೇನು ಚುಡವ ಮಾಡ್ಕೊಂಡಿದ್ದಲ್ಲ, ಅದ್ರಾಗೆ ಹಾಕೊಂಡಿನ್ರಿ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹಾಕ್ಬೇಕಿನ್. ಈಗ ಫ್ರೈ ಮಾಡಮ್ರಿ ಜಲ್ದಿ ಜಲ್ದಿ. ಇಲ್ಲಿ ನೋಡ್ರಿ, ಈಗ ಆಲೂನು ಕುದ್ದೇವ. ಈಗ ಏನು ಮಾಡ್ತೀನಿ, ಇದಕ್ಕೆ ಬಡ ಬಡ ಏನು ಮಾಡ್ಕೊತೀನಿ ಅಂದ್ರೆ ಈಗ ಇದು ಮುಗಿಸ್ಕೊಂಡ್ಬಿಡ್ತೀನಿ. ಸೊಪ್ಪಿ ತೆಗಿತೀನಿ, ಯಾಕಂದ್ರೆ ನೋಡ್ರಿ ಆಮೇಲೆ ಮುಗ್ಚೋ ಟೈಮಿಗೆ ಪ್ರಾಬ್ಲಮ್ ಆಗಲ್ಲ ಅಂತ. ಈಗ ಬಡ ಬಡ ಈಗ ಟೊಮೆಟೊನು ಹಾಕ್ತೀನಿ. ಈಗ ಇದು ಆಗ್ಬಿಟ್ಟದ, ಇದು ಮಸ್ತ್ ಅಂತ ಫ್ರೈ ಆಗ್ಯದ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎರಡು. ಇದ್ರಾಗ ಈಗ ಏನು ಮಾಡ್ತೀನಿ, ಟೊಮೆಟೊ ಮತ್ತಂದ್ರೆ ಉಪ್ಪು ಅರ್ಶಿಣ ಹಾಕೊಂಡ್ಬಿಡ್ತೀನಿ ಇದ್ರಾಗ. ಈಗ ಇಲ್ಲ ಉಪ್ಪು ಅರ್ಶಿಣ ಭೀ ಹಾಕ್ತೀನಿ ನೋಡ್ರಿ. ಈಗ ಇದು ಫ್ರೈ ಅಲ್ರಿ ಅನ್ಕತ ನಾನು ಏನು ಮಾಡ್ಕೊತೀನಿ, ಇದಕ್ಕೆ ಜಲ್ದಿ ಜಲ್ದಿ ಹಿಂಗೆ ಹೊಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಈಗ ಚಾಕ್ನು ಇಟ್ಟೀನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಜೊತೆ ಜೊತೆಗೆ ದೋಸಾನು ಮಾಡಕತ್ತೀನಿ ರೀ ನಾನು. ಪಲ್ಯನೂ ರೆಡಿ ಆಗ್ಬಿಟ್ಟದ್ರಿ. ಇಲ್ಲಿ ಎರಡು ಕೆಲಸ ಜಲ್ದಿ ಜಲ್ದಿ ನಡ್ಲಿಕತ್ತ ನೋಡ್ರಿ. ಆಲೂ ಪಲ್ಯನೂ ರೆಡಿ ಆಗ್ಬಿಟ್ಟದ. ಈಗ ಮಸ್ತನತೆಗೆ ಮಿಕ್ಸ್ ಮಾಡ್ಕೇಸಿ ಇಟ್ಬಿಡ್ತೀನಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಚಾನು ಕುದಿಲಿಕತ್ತದ. ಈಗ ದೋಸಾನು ರೆಡಿ ಆಗಲಿ.
ನೋಡ್ರಿ, ರೆಡಿ ಆಯಿತು ದೋಸೆ. ಟೇಸ್ಟ್ ಹಂಗೆ ನೋಡಂತಲತ್ತ ನೋಡತ್ತೀನಿ.
ಇಲ್ಲಾಂದ್ರೆ ನೋಡ್ತಿದ್ದಿಲ್ಲ. ನೋಡಿ, ಇಲ್ಲಿ ಬಿಸಿ ಬಿಸಿ ದೋಸೆನೂ ರೆಡಿ ಐತೆ ನೋಡ್ರಿ. ಈಗ ಏನೇನೇ ಸುಟ್ಟತ್ತಲ್ಲೋ ನೀನು.
ನೀರು ಹಂಗೆ ನೋಡ ಹಂಗೆ.
ಈಗ ನೋಡ್ರಿ, ಇವ್ರದ್ದು ಮಸ್ತನ್ನತ್ತೀಗ ನಾಷ್ಟ ನಡ್ದದ. ಹೆಂಗಾಗಶ್ರೀ?
ಸರಿಯಾಗಿ ಮಸ್ತ್.
ಹಾಂ.
ಮಸ್ತ್.
ಚಂದಾಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನ್ನತ್ತ ನೋಡ್ರಿ, ಎಲ್ಲ ಅಡುಗೆಗಳು ರೆಡಿ ಆಗ್ಯಾವ ನೋಡ್ರಿ. ಇಲ್ಲಿ ಸಂತೋಷ ಕಟ್ಟ ಸಲುವಾಗ ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ್ರಿ. ಮತ್ತಂದ್ರೆ ನೋಡಿ, ಇಲ್ಲಿ ಬ್ಯಾಳಿ ಸಾರು ಇತ್ತಲ್ರಿ, ಸಾಂಬಾರು, ಅದು ಗರಂ ಮಾಡ್ಕೊಂಡ್ಬಿಟ್ಟಿನಿ ರೀ. ಆ್ಯಂಡ್ ದೋಸೆ ಹಾಕೀನಿ ರೀ. ಎರಡೇ ದೋಸೆ ಒಯ್ತೀನಲ್ಲತ್ತ, ನಾ ಕಟ್ಬೇಕಲ್ಲತ್ತೀನಿ. ಮತ್ತಂದ್ರೆ ನೋಡಿ, ಚಟ್ನಿನೂ ರೆಡಿ ಆಗ್ಯದ. ಮಸ್ತನ್ನತ್ತ ಈಗ ಸೂಪರ್ ಟೇಸ್ಟಿ ನಾಷ್ಟ ನೋಡ್ರಿ. ಸಾಂಬಾರು ಒಯ್ಯಲಲ್ಲತ್ತನ ಇದ್ರಾಗ ಚಟ್ನಿ ಕಟ್ಟೀನಿ, ಇದ್ರಾಗ ಆಲೂಗಡ್ಡೆ ಪಲ್ಯ ಕಟ್ಟೀನಿ. ಮತ್ತಂದ್ರೆ ಈಗ ನಾಲ್ಕು ದೋಸೆ ಮಾಡಿ ನೋಡಿ, ನಾಲ್ಕು ದೋಸೆನೂ ಕಟ್ಕೋತೀನಿ ರೀ. ಇಲ್ಲಿ ನೋಡಿ, ಟಿಫಿನ್ ರೆಡಿ ಆಯ್ತು ನೋಡ್ರಿ. ಒಂದು ಮಿಕ್ಕಣಿಲ್ ಮಕ್ಕೊಳಣ, ಚಿಕ್ಕಣ್ಣಲ್ಲಿ ಮಕ್ಕೊಳಣ. ನನ್ನ ಹಾಲತ್ ನೋಡಿ, ಫುಲ್ ಟೈಟ್ ಆಗ್ಯದ. ಫುಲ್ ಕಟ್ ನೀರು ಬಿಟ್ಟು ಹಾಲತ್ ಪೂರ ಪತ್ ಪತ್ ಅಂದ್ಬಿಟ್ಟದ ನೋಡಿ. ನಾರಿ ಕೂತು ಬಿಟ್ಟು ಸಾಕಾಗಿ ಇವ್ರಿಗೆ ರೆಡಿ ಆಗ್ಲಕತ್ತಾರ ಈಗ. ಹೊಲತ್ತಾರ ನೋಡ್ರಿ ಅವ್ರ ಆಫೀಸಿಗೆ. ಟಿಫಿನ್ ಅದು ಇಟ್ಕೊಂಡು.
ಹ್ಞೂ, ಲೇಟ್ ಆಯ್ತು ಇವತ್ತು ಕಂಡಬಿಟ್ಟು.
ಇನ್ನೊಂದು ಜರ ನೋಡು, ಫೋನ್ ಫೋನ್ ನೋಡಿ ಜರ ಇನ್ನೊಂದು ಜರ ಸಾವಕಾಶ.
ಶೂ ಸರಿಯಾಗಿತ್ತು.
ಅದೇ ಜರ ಸರಿಯಾಗಿ ನೋಡ್ಬೇಕದು.
ಸರಿ, ಹೋಗ್ಬರಲ್ಲ, ಬಾಯ್.
ಅವ್ರು ನೋಡೋ ಚಕ್ಕರ್ದಾಗ ನೀನು ಹಾ ಮಾಡ್ಕೊ. ಕಣ್ಣು ಉರುಳಿತಾವ್ರಿ ಎದ್ದರ್ ಭೀ ಎದ್ದು ಬಾಡೀನ್ರಿ ನಾ ಮುಂಜಾನೆ.
ಹ್ಞೂ, ಪಾಪ. ಚಲೋ, ಬಾಯ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಇಡ್ಲಿ ನಮ್ಮ ಸಲುವಾಗಿ ಮಾಡ್ಲತ್ತಾಳ.
ನಮ್ಮ ಈ ಕಡೆ ಎದ್ರಪ್ಲೆ ಹಸು ಆಗ್ಯದ್ರಿ. ಈಗ ರಾತ್ರಿ ವ್ಯವಹಾರಿ ಸುಮ್ಮನೆ ಮತ್ತು ಯಾಕೆ ಕೊಡ್ಬೇಕು? ರಾತ್ರಿ ದಿನ ಒಂದು ಶಾಶ ಉಳ್ಕೊಂಡ್ಬಿಟ್ಟಿತ್ತು.
ಅವ್ರ ಮಮ್ಮಿ ನನಗೆ ಗೊಂಜಾಳ ಕೊಟ್ಟಿಲ್ಲ, ನಂಗೆ ಬೇಕಿತ್ತು.
ನಾನು ನಿಂದ್ರಪ್ಪ ಬಿಸಿ ಹಾಕೊಡ್ತೇನೆ ಅಂತಂದ. ಮತ್ತು ಆರ್ತಿ ಮಮ್ಮಿನೂ ಕಳ್ಸೋದಲ್ರಿ, ಎರಡು ಕೆಲಸ ಒತ್ತಾಟಿ ಆಗ್ಬಿಡುತ್ತೆ ನೋಡ್ರಿ. ಈಗ ಇಲ್ಲಿ ಚಾನು ರೆಡಿ ಆಗಿದೆ. ಈಗ ಬರ್ರಿ, ಈಗ ಚಾ ಕೊಡಮೆ. ಇಬ್ರು ಸಾಬರ್ನು ಕೂತಾರೆ ಈಗ. ಅವ್ರು ಬಿಸ್ಕಿಟ್ ತಿಂತಾರೆ, ನಾ ಅಂದ್ರೆ ನಮಕ್ ಪರೆ ತಗೋತೀನಿ. ಇಲ್ಲಿ ನೋಡ್ರಿ, ಇವ ಅಂತ ಬಿಸ್ಕಿಟ್ ತಿನ್ನಲ್ಲ, ನಾ ನಮಕ್ ಪಾರೆ ತಿಂತೀನಿ ಅಂತ ಕೇಸಿನ ಈಗ ಅವ ನಮಕ್ ಪಾರೆ ತೊಗೊಂಡು ತಿಲ್ಲತ್ತ ನನ್ನ ಜೊತೆ. ಮತ್ತಂದ್ರೆ ಈಗ ಇಡ್ಲಿಗೆ ಮತ್ತು ಸಾಂಬಾರಿಗೆ ಎರಡು ಇಟ್ಟು ಬಂದದ ಗರಂ ಮಾಡಕ. ಯಾಕಂದ್ರೆ ಆರ್ತಿ ಮಮ್ಮಿ ಮನೆಗೆ ಹೋಗ್ಕೇಸ ಮಿಕ್ಕು ನೀವು ಕೊಡವ ಅಮ್ಮ, ಓಕೆನಾ? ಹಾಂ, ಬುವ ಮನೆಗೆ ಹೋಗ್ಕೇಸಿಂದ್ರ ಕೊಟ್ರು.
ಮನಿ ವರ್ಷದ ಮಿಕ್ಕಿ ಹೋಗ್ಯಾನ ಇಡ್ಲಿ ಮತ್ತ ಪಾತ್ರೆ ಕೊಡ್ಲಕ್ ಏನೋ ಅದ.
ಮೆಂಟಲ್, ಇಡ್ಲಿ ಸಾಂಬಾರ್ ಕೊಡ್ಲಿ, ಇಡ್ಲಿ ಪಾತ್ರೆ ಇನ್ನ ಇಲ್ಲೇ ಅದ.
ಮತ್ತೆ ಈಗ
ಬಂದ ನೋಡು ಅವಾಗ.
नहीं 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 हाथ में पहनले ಚಪ್ಪಲ್.
ಕೈಯಾಗ ಕೈಯಾಗ ಹಿಡ್ಕೊಂಬ ಚಪ್ಪಲ್, ಮನಿ ಒರ್ಸ್ಲತ್ತ.
ನಾ ಕಸ ಹೊಡ್ಸಿದ ಈಗ ಆಗದಲ್ಲ.
ನಮ್ ಚಿಕ್ಕನದು ನಾನು ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ, ಯಾಕಾಗಲ್ಲಕಪ್ಪ ಅಂದೆ.
ನೋಡಿ guys, ಈಗ ನಮ್ಮ ಮಮ್ಮಿಗೆ ಪೂಜೆ ಮಾಡ್ಲತ್ತಾಳ.
ನೋಡಿ ಫ್ರೆಂಡ್ಸ್, ನಂದೆಲ್ಲ ಕೆಲಸ ಮುಗೀತು, ಎಲ್ಲ ಮುಗೀತು. ದೇವ್ರಿಗೆ ಪೂಜೆ ಆಯಿತು, ಎಲ್ಲ ಆಯಿತು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲ ಅಂತ ಬೇಡ್ಕೋತಾ, ತೋ ಬರ್ರಿ ಈಗ ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡಿ. ಒಂದಿಷ್ಟು ಚಪಾತಿ ಮಾಡ್ಬೇಕಲ್ಲಕತ್ತೀನಿ, ಆಲೂಗಡ್ಡೆ ಪಲ್ಯ ಅದೇನ ಹೆಂಗೆ, ಆ್ಯಂಡ್ ಇನ್ನೊಂದು ಸ್ವಲ್ಪ ಇಡ್ಲಿ ಅದ ಅಲ್ರಿ, ತೋ ಸಾಂಬಾರ್ದ ಚಟ್ನಿ ಅದ. ಈಗ ಇನಫ್ ಆಗ್ಬಿಡ್ತದ ಮಧ್ಯಾಹ್ನ ಊಟಕ್ಕೆ. ತೋ ಈಗ ಜಲ್ದಿ ಜಲ್ದಿ ಮಾಡ್ಕೊಬೇಕು. ನಿನಗೆ ಚಂದ ತಲೆ ಹಿಡ್ಕೊಂಡು ರೆಡಿ ಆಗು.
ಕನ್ನಡಿ ಎಲ್ಲ ಕನ್ನಡಿ.
ಕರಡಿ ಕಲ್ಯಾಣ ತೆಳಗೆ. ನೋಡ್ರಿ, ನಾ ಈಗ ಬಿಸಿ ಬಿಸಿ ಈಗ ಚಪಾತಿ ಲಟಾಸ್ಕೊಳಕತ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಇದೇ ಹಂಚ ಮ್ಯಾಗ ಹೆಂಗನ ದೋಸೆ ಮಾಡಿದಲ್ರಿ ಬೆಳಗ್ಗೆ. ಸೊ ಈಗ ಏನು ಮಾಡತ್ತೇನ್ರಿ, ಅದೇ ಹಂಚ ಮ್ಯಾಗ ಈಗ ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಅದು ಏನಂತಾರೆ, ಇದು ಅದಲ್ರಿ ನಾನ್ ಸ್ಟಿಕ್. ಸೊ ಮಸ್ತ್ ಅನ್ನತ್ತ ಅಲ್ಲತ್ತಾವ ನೋಡ್ರಿ ಫುಲ್ಕಿ. ಸರಿ. ನೋಡ್ರಿ ಫ್ರೆಂಡ್ಸ, ಈಗ ಊಟ ರೆಡಿ ಆಗ್ಯದ್ರಿ. ಈಗ ಬರ್ರಿ, ಈಗ ಊಟ ಮಾಡಮ್. ಈಗ ನಾ ಊಟದಾಗ ಏನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಸಾಂಬಾರ್ ಅದ, ಆಲೂಗಡ್ಡೆ ಪಲ್ಯ ಅದ, ಇನ್ನೊಂದು ಸ್ವಲ್ಪ ಚಟ್ನಿ ಅದ, ಮತ್ತಂದ್ರೆ ನೋಡ್ರಿ ಒಂದು ಏಳೆಂಟು ಇಡ್ಲಿ ಅವ. ಮತ್ತಂದ್ರೆ ಆರತಿ ಭಾಬಿಗೆ ನಾನು ಇಡ್ಲಿ ಸಾಂಬಾರ್ ಚಟ್ನಿ ಕಳ್ಸಿದ. ಅಕ್ಕಿ ಕಡಿ ಮಾಡ್ಯಾಳ ಅಂತ ಕಡಿ ಕೊಟ್ಟು ಕಳ್ಸ್ಯಾಳ ನಮಗೆ. ತೋ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ಇವ್ರದ್ದು ಇಬ್ರದ್ದು ಮಾತ್ರ ಜಗಳ ಮಾತ್ರ ಅದು ಮುಗಿಲಾರ್ದ ಕತೆ, ಮುಗಿಲಾರ್ದ ಅನುಬಂಧ ಅದ ರೀ ಇಬ್ಬರದು. ಏ ನೋಡ್ರಿ, ಈಗ ಇಬ್ರು ಸಾಬರಿಗೂ ಇಡ್ಲಿ ಹಾಕೊಟ್ಟಿನಿ, ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯನೂ ಹಾಕಿನಿ. ಈಗ ಚಪಾತಿ ಜೊತೆ ಉಳ್ಳಕ ನನಗೂ ಎರಡು ಇಡ್ಲಿ ಕೊಟ್ಟರು ಅವರು. ತೋ ಬರ್ರಿ ಈಗ ಮಾಡಿ ಊಟ ಮಾಡ್ರಿ. ಸ್ಟಾರ್ಟ್ ಆಯ್ತು ನೋಡ್ರಿ ಇಬ್ಬರದು ಊಟ. ಊಟ ಮಾಡಾಗ್ನು ಜಗಳ ಆಡ್ತಾರ ನೋಡ್ರಿ ಇಬ್ರು ಈಗ.
ನಾ ಮುರತ್ತಿತ್ತೀನಿ ನೋಡ್ರಿ.
ಮುರಿದ್ರೆ ತಿನ್ನು, ಹೆಂಗ್ರಿ ತಿನ್ನು, ಒಟ್ಟು ತಿನ್ರಿ ಇಬ್ರು ಸಾಕು ಚಂದನತ್ತ. ಓಕೆ.
ಮಮ್ಮಿ, ಆಲೂಗಡ್ಡೆ ಪಲ್ಯ ಅಂತೀನಿ ಮಮ್ಮಿ.
ಚಪಾತಿ ಅದಲ್ಲ. ಹಾಂ, ಚಂದದಲ್ಲಮ್ಮ.
ಯಾವಾಗ ಭೀ ನೀವು ಊಟ ಮಾಡ್ಕೆ क्या कहते हैं?
ಊಟ ಮಾಡೋ ಟೈಮ್ನಾಗ.
हाँ, ಊಟ ಮಾಡೋ ಟೈಮ್ನಾಗ ಅಗರ್ ಯಾರ್ भी ಸಾಲಿ ಹೋಗ್ತೀರಿ, ನಿಮ್ಮ ಲಂಚ್ ಟೈಮ್ ಕಿಂತ ಪಹಲೆ ಯಾವ್ದು भी ಪ್ರೇಯರ್ ಮಾಡ್ತಾರ, ಅದು ನೀವು ಊಟ ಮಾಡೋಕ್ಕಿಂತ
ಏ, ಅಣ್ಣ, ಊಟ ಮಾಡ ಅಣ್ಣ.
भाई, तू जो बोलना नहीं आता कन्नड़ा, तू मत बोल।
ಊಟ ಮಾಡು, ಊಟ ಮಾಡು, ಊಟ ಮಾಡು.
बोलता है।
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಎಲ್ಲ ಹ್ಯಾಂಗೆ ಕಟ್ಲತ್ತಾರ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೀವು ಭೀ ನೋಡ್ರಿ, ನಾನು ನೋಡಕತ್ತೀನಿ ನೋಡ್ರಿ. ಈಗ ಬೇಸ್ಮೆಂಟ್ ಅದು ಎಲ್ಲ ಆಗ್ಯದ್ರಿ. ಈಗ ಏನಿಲ್ರಿ, ಈಗ ಜಲ್ದಿ ಜಲ್ದಿ ಬರೀ ಈಗ ಮನೆ ಕಟ್ಟೋದು ಒಂದೇ ಉಳ್ದದ ನೋಡ್ರಿ. ಈಗ ಇಟ್ಟಂಗಿ ಅದು ಎಲ್ಲ ಬಂದ್ಬಿಟ್ಟವ್ರಿ ಈಗ ಮನ್ಯಾಗ. ಸೊ ಈಗ ಬಡ ಬಡ ಈಗ ಮನೆ ಕಟ್ಟೋದು ಅಷ್ಟೇ ಉಳ್ಕೊಂಡ್ಬಿಟ್ಟದ ನೋಡ್ರಿ. ಇನ್ನು ಯಾವಾಗ ಏನು ಅಂತ ಕೇಸಿಂದ್ರ ಭಾಳ ಜನ ನನಗೆ ಕೇಳಕತ್ತಿರು. ತೋ ಯಾರ್ಯಾರನ ಕೇಳಕತ್ತೀರಿ ನೋಡ್ರಿ, ನಮ್ಮ ಮನೆ ಈಗ ಆಲ್ಮೋಸ್ಟ್ ಇಷ್ಟು ಮಟ್ಟ ಬಂದದ ನೋಡ್ರಿ. ಇನ್ನು ಮುಂದೆ ಹೆಂಗೆ ಹೆಂಗೆ ಬರ್ತದೆ, ಏನು ಏನು ಸುದ್ದಿ ಅಂತ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ ಅಷ್ಟೇ. ಎಲ್ಲರೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೋಡ್ರಿ, ಈ ಮನಿ ಅದ ನೋಡ್ರಿ, ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಕಟ್ಲಕತ್ತೀವಿ ಈ ಮನಿ ರೀ ನಾವು.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಾಂಡೆ ತಿಕ್ಲತ್ತಳ.
ನಮ್ದು ಊಟ ಆಯ್ತು ನೋಡ್ರಿ ಈಗ ಎಲ್ಲರಿಗೂ.
ಈಗ ಭಾಂಡ ತಿಕ್ಬಿಡ್ತೀನಿ. ಜ ಸಕ್ಷಮ್ ಭಾರತಿ ಹೋಗ್ಬೇಕಲ್ಲತ್ತೀನಿ ರೀ. ಪಾಸಿಬಲ್ ಆಯ್ತು ಅಂದ್ರೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ನೋಡ್ತೀನಿ ರೀ. ಇನ್ನು ಹಳಗಿನ ಫೋನ್ ಮಾಡಿ ಕೇಳ್ಕೊತೀನಿ ರೀ. ಹೋಗಿ ಬರ್ತೀನಿ ರೀ ಜರ ಕೆಲಸ ಅದ. ನೋಡ್ರಿ, ಈಗ ಚಿಕ್ಕಣಗ ಕೂಲರ್ದಾಗ ನೀರು ಹಾಕಂತಂದೀನಿ ರೀ. ಇವತ್ತೆಲ್ಲ ಕೆಲಸ ಐತ್ ನೋಡು. ಏ, ಏನ್ ಜಗಳ ಆಡ್ತಾರ್ರಿ ಇಬ್ರು.
नीचे पानी आ रहा है।
ओए, मेरा तो नहीं हो रहा है।
ಇಟ್ಟು ಚಾವು ಓವರ್, ಇಟ್ಟು ಚಾವು ಓವರ್ ಎಡ್ಡು. ಊಟ ಆಯ್ತು, ಎಲ್ಲ ಆಯ್ತು. ಬಾಂಡೆನೂ ತೊಳ್ಕೊಂಬಿಟ್ಟಿನಿ, ಎಲ್ಲ ಮಾಡೀನಿ ರೀ. ಇವತ್ತು ಜಲ್ದಿನೇ ಎದ್ದಿದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿನಿ ನಾನು.
ए, इधर आ गया, ऑन मत करियो।
ಅವ್ರ ಪಾಪ ಫೋನ್ ಹಚ್ಚಿದ್ರು. ಇನ್ನಾಗತ್ ಬಾಂಡೆ ತೊಳೆ ಟೈಮ್ನಾಗ ಈಗ ಅವ್ರ ಪಪ್ಪ ಜೊತೆ ಮಾತಾಡ್ತೀನಿ ರೀ ಈಗ. ಇಲ್ಲಿ ನೋಡಿ, ನಮ್ಮ ಚಿಕ್ಕು ಏನೋ ಹೇಳಕತ್ತಾನ. ಏನಂದಪ್ಪ? ಹಾಂ, ಜುಗಾಡ್ ಮಾಡಿದಿ.
जुगाड़।
ಆ ಪೈಪ್ ಸುತ್ತಿಗೆಸೇನ್ರ ಹಾಕ್ಯಾನ್ರಿ ಅದ್ರಾಗ, ಅದು ಫುಲ್ ಜುಗಾಡ್ ಅಂತ್ರಿ. Wow, very good, beautiful boys.
Phone दे दो, देखते हैं।
ಹೌದು. ನಿನ್ನೆ ನೋಡ್ರಿ, ನಾವೆಲ್ಲ ತರಕಾರಿ, ಟಮಾಟೆ, ಏನಂತಾರ, ಆಲೂಗಡ್ಡೆ ಎಲ್ಲ ತೊಗೊಂಡಿವಲ್ರಿ. ಅಲ್ಲಿ ನಾವು ಸೂಜಿ ತಗೊಂಡಿದ್ವಿ. ಆ ಸೂಜಿನೇ ನೆನಪಾರ್ ಬಂದ್ಬಿಟ್ಟಿನ್ರಿ.
ರೊಕ್ಕ ಕೊಟ್ಟಿವಿ, ಸೂಜಿ ತಗೊಂಡ್.
ಹಾಂ, ರೊಕ್ಕ ಕೊಟ್ಟಿನಿ, ಎಲ್ಲ ಮಾಡೀನ್ರಿ ನಾ ಅವ್ರಿಗೆ. 10 ರೂಪಾಯಿ ಕೊಟ್ಟಿನಿ, ಎಲ್ಲ ಮಾಡೀನಿ. ಆದ್ರೆ ನೋಡ್ರಿ, ಸೂಜಿನೇ ತಂದಿಲ್ಲ. ಈಗ ಇವತ್ತು ಟ್ಯೂಷನ್ಲಿಂದ ಬರೋ ಟೈಮ್ನಾಗ ಆಂಟಿ ಬಳಿ ಇಸ್ಕೊಂಬ. ಆಂಟಿ ಕಲ್ ಮಮ್ಮಿ ने पैसे दिए था ना.
उनने अगर दिया नहीं, मुझे गुस्सा आएगा, गुस्सा आया तो फिर मैं
ಏ ಬೇಟಾ, ನೀ ಮಿಕ್ಕು ಗೊತ್ತಾ? ಮಿಕ್ಕಿ ನೆನಪದ ನೀನು? ಹಾಂ.
अरे मम्मी, आप उसे बोल रहे हो ना, वो बहुत करता है, फिर मैं ना मार वार दूंगा उसको रोड पे।
ನೋಡ್ರಿ ಅವ್ರು.
बताओ उसको, अगर करना है तो मैं अपना आ जाऊँ, वो लेके आ जाएगा। इसे एक को बता दो।
तो फिर घर आ जाइयो, मैं लेकर आ जाऊँ।
ठीक है।
ಇವ್ನಿಗೆ ಓದು ಅಂತಂದ್ರ ಆಟ ಆಡ್ಕೋತ ಓದ್ತಾನಂತ ನೋಡ್ರಿ ಅವ. ಟೇಬಲ್ಗಳು ಮಗ್ಗಿ ಓದು ಅಂದಿನ ಅವನಿಗೆ. ಚಿಕ್ಕ, ಇದು ವಿಡಿಯೋ ನಿಮ್ಮ ಪಪ್ಪಾಗೂ ಕಳಿಸ್ತೀನಿ, ನೋಡ್ಕೊ ನೀ. ನಿನಗೆ ಆಟ ಆಡ್ಕೋತ ಓದ್ ನೀನು ಹಂಗೆ ತಲೆಗೆ ಹೋಗ್ತದ. ಏನ್ ಇವಾಗ ಅಪ್ಪಗೆ ಬರ್ಲಿಕತ್ತಾನ್ರಿ ಈಗ. ಇನ್ನು ಹಂಗೆ ನೆನಪಾಗ್ತದ. ಜಸ್ಲಿನಾಗ್ನು ಕಳಿಸ್ತೀನಿ ಇದು.
Relax mind.
ಹೌದಿಲ್ಲ? ನಾಳೆ ಪೇಪರ್ ಬಿಡ್ಸೋ ಟೈಮ್ ನಾನು ಹಿಂಗೆ ಮಾಡ್ತೀನಿ ಅಂದ್ರೆ.
ನಾ ಪೇಪರ್ ಟೈಮ್ದಾಗ ಫೋನ್ ನೋಡ್ತೀನಿ.
ಹೌದು.
याद करूंगा, फिर फोन देखूंगा। या तो गेम खेलूंगा, उससे माइंड रिलैक्स रहेगा, फिर पढ़ूंगा।
ಇವ್ನ್ ನೋಡಿ, ಯಾರೇ ಓದಾರಲ್ರಿ, ಉದ್ಧಾರ ಆದಂಗೆ ನೋಡ್ರಿ ಫ್ರೆಂಡ್ಸ್ ಅವರೆಲ್ಲ.
ಅಗರ್ ಯಾರು भी ಜಾಸ್ತಿ ಓದ್ತಾರಂದ್ರೆ ಅದು ಫಾಯ್ದಾ ಇಲ್ಲ ಯಾರಿಗೆ.
ನೀ ಕೆಲಸ ಮಾಡಿ, ನೀ ಕೆಲಸ ಮಾಡಿ. ಮುಂದೆ ತೆಳಗ್ ಮಾರಿ ಮಾರಿ ತೆಳಗ್ ಇರ್ಬೇಕು ನಿಂದು. ಮಾರಿ ತೆಳಗ್ ನಿಂದು ಚಿಕ್ಕ ಹೆಚ್ಚಿಗಿಲ್ಲ. ಮನೆಗೆ ಯಾರು ಬಂದಾರ್ರಿ? ಕಾಜಲ್ ಬಂದ. ಕಾಜಲ್ ಫುಲ್ ಬಿಸಿ हो रही है वो.
ಕಾಜಲ ಮತ್ತು ಅವ್ರ ಫ್ರೆಂಡ್ ಬಂದಾರ ನೋಡ್ರಿ. ಎಷ್ಟು ದಿನ ಆದ್ಮೇಕ ವ್ಯಾಕ್ಸ್ ಮಾಡಿಸ್ಕೋದಂತ, ಸೊ ಅದಕ್ಕೋಸ್ಕರ ಬಂದಾರ. एंड मेरे यूट्यूब चैनल में जो जिसने मुझे हेल्प किया ना, वो यही लड़की है जो जिसने मुझे यूट्यूब में बहुत ज़्यादा हेल्प किया था। मतलब सब पूछते हैं, यूट्यूब चैनल कैसे ओपन कर दिया तुमने, कैसे ओपन कर दिया तुमने, हमको भी बताओ, हमको भी बताओ। सो उसका सारा श्रेय इसी को जाता है, इस लड़की को जाता है। <laughs> ये किसका ललका आ रहा है, किसका ललका? गुंडी, गुंडी, तू क्या बन गई, तू क्या बन गई, छोटी सी पपड़ी बन गई। ओए, अरे दोनों सेम सेम दिख रहे हो तुम तो। ओहो, श्रेय ಎಷ್ಟು ಚಂದ ಕಾಣಿಸ್ಲತ್ತ, ಚಂದ ಚಂದ.
और उसका टेडी बियर भी आया, उसका फेवरेट टेडी बियर।
अच्छा, तेरे खिलौने साथ में लेके घूमती हो, घूमती हो साथ में। अभी आपकी तबीयत कैसी है, तबीयत कैसी है आपकी? लगता ನೋಡ್ರಿ, आपकी तबीयत कैसी है? ಗುಂಡಿ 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 ಪಪ್ಪಿ, ಗುಂಡಿ ಪಪ್ಪಿ, ಗುಂಡಿ ಪಪ್ಪಿ, ಗುಂಡಿ.
ये तेरी छाएं पड़ी है उसके अंदर। कैमरे को देख के दिमाग वो ही नहीं करता है।
ಗುಜ್ಜಿ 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 ಗುರ್ರ I I ಗುಂಡಿ. ऐसे करके फ्लैंकी, आई, ये देखो। आजा, बैठो। सेम सेम दिख रहे हो आपको, खशी हूँ, सेम दिख रहे हो। मम्मा बेटे ट्विनिंग कर रखे हो। ಆ ಶ್ರೇಯ ನೋಡ್ರಿ, ಧೋತಿ ಕುರ್ತಾ ಹಾಕೊಂಡ್ ಬಂದಾನೀಗ, धोती कुर्ता। सबसे बड़ी बात पता क्या है? सुन, दोनों माँ बेटे सेम दिख रहे हैं ना? हाँ? ये नहीं उठाना नहीं, बैठ के बात कर। नहीं, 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 चिक्कू, नहीं, बैठ चिक्कू, ಅವನಿಗೆ इस दिन आराम से बैठ अम्मा, बैठ। हाँ, ಅವ್ರ ಹೊಟ್ಟಿ ಮ್ಯಾಗ ಇದು ಮಾಡಿ, ಕೈ ಮಾರಿ ಮಾಡಿ, ನೀವು ಎಷ್ಟು ಚಂದ ಆಗ್ತಾನ ನೋಡು. ನೋಡ್ರಿ, ಚಾ ಇಟ್ಟು ಹೋಗಿನ್ರಿ, ಅತ್ತಿ ಭಾಬಿ ಬಂದಾರ ಅಂತ ಕೇಸಿಂದ್ರ ಬರತನ ನೋಡ್ರಿ, ಚಾ ಉಕ್ಕಿ ಬಿಟ್ಟಿದೆ, ಉಕ್ಕಿ ಬಿಟ್ಟಿದೆ ಚಾಯ್. ಚುಡುವ ಹಾಕೊಂಡಿನ ಭಾಬಿ ಕೊಡ್ಲಕ್ಕ. ಇಲ್ಲಿ ಚಾ ರೆಡಿ ಆಲತ್ತದ. ಇದು ಚಾ ಆಗತನ ಭಾಬಿಗೆ ಸ್ವಲ್ಪ ಚುಡುವ ತಿನ್ನಲಕ್ಕ. आ रही हूँ ना, आ रही हूँ ना।
देखो, आजकल हमारा बेटे देखो।
ओ, अभी देख कैसे रहा है, देखना। ओ, अरे भाई साहब, अरे भाई साहब, पीना है क्या? बोलो। देख रही है मुझे छोड़ के खा क्या रही है?
पड़ता है ये। हम खाना खाते हैं, देखता है।
कैसा बना है भाभी चूड़ा? अच्छा बना है?
ಇಲ್ಲಿ चाइना गिर चाइना, इधर इधर करती है, इधर करती है। अरे भाई, खाएगा, खाएगा।
बस कुछ दिन और बेटा।
ओ, हार्ट शेप का है। ओ।
अभी अन्नप्राशन नहीं हुआ है, अभी अन्नप्राशन नहीं।
अभी उसको पता नहीं है ना, जब खाने लग जाए ना उसको तब टेस्ट का पता चलेगा। भाई साहब, वीडियो स्टार्ट हो गया, स्टार्ट हो गया वीडियो, वीडियो स्टार्ट हो गया। ये कौन सी बच्ची है?
ये आशीष कहाँ गया?
दोनों के दोनों नीचे भाग गए ना अभी के अभी। हाई कर, हाई कर ले। श्रेय, इधर देखो, बाय करो। घर जाना है, घर जाना है आपको, जल्दी हो रही है घर जाने की। अरे, ओ, गुस्सा हो गया क्या मेरे से?
अब उसको जाना है। पता है, एक जगह ना बहुत टाइम एक जगह नहीं रहता है।
गुस्सा हो गया। भैया बोल रहे ज्यादा ड्रामेबाज हो गया आजकल, बहुत ड्रामेबाज हो गया।
चेंज करता रहता है।
ಈಗ ಅವ್ರ ಅಜ್ಜಿ ಮನೆಗೆ ಹೋಲತ್ತಾರೆ ಅವರು, उसके दादी के घर जाना है उसको। ओए, भाई साहब, क्या एटीट्यूड दिखा रहा है लड़का।
ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡ್ಲತ್ತಿದ್ ಮಮ್ಮಿ?
ನಿಮ್ಮಿಬ್ಬರಿಗೆ ರೋಲ್ ಮಾಡ್ಕೊಡ್ಲಕತ್ತೀನಿ.
ಮೆಣಸಿನ್ಕಾಯಿ ತೆಗಿ ಪ್ಲೀಸ್.
ತಿನ್ಬೇಕು.
अरे मम्मा है, हटा दो मम्मी, अभी मैं से ना उतना वो नहीं है कि मैं खा लूँ वो।
ಬಿಸ್ಕಿಟ್ ತಿನ್ನಕ್ ಬರ್ತಾ ಸಣ್ಣ ಪಾರ್ಗೊಳಗತ್ಲೆ ನಿನಗ.
ರುಚಿ ಇರ್ತದ.
ಮೆಣಸಿನ್ಕಾಯಿ ತಿನ್ನಕ್ ಬರಂಗಿಲ್ಲ.
ಇದು ಮಿಕ್ಕಿ ತಿಲ್ಲತ್ತ ನೋಡ್ರಿ. ನೋಡಿ ಫ್ರೆಂಡ್ಸ್, ತಿಲ್ಲತ್ತೀವಿ ನಾವು.
ನಾ ಎರಡು ಸೀಸ್ ತಿಲ್ತೀನಿ.
ನಮ್ಮ ಮಮ್ಮಿ ಚಪಾತಿ ಹಿಟ್ಟು ನಾಡ್ಲತ್ತಾಳ ಅಡುಗೆ ಮಾಡೋ ಸಲುವಾಗಿ.
ನಿಮ್ಗೆ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಚಪಾತಿ ಹಿಟ್ಟು ನಾಡ್ಲತ್ತಾಳ.
ಕಿಚನ್ದಾಗ ಜಗ್ಗಿ ಗರ್ಮಿ ಹತ್ತತದ್ರಿ, ಈಗ ನಾದ್ಕೊಳತ್ತೀನಿ. ಪಪ್ಪ ಯಾವಾಗ ಬರ್ತಾರೋ ಏನೋ, ಸಿಕ್ಕಾಪಟ್ಟೆ ಗರ್ಮಿ ಆಗತ್ತ. ಮ್ಯಾಗಿನಿಂದ ಮಾನ್ಗೆ ಶಿಕರ್ಣಿ, ರೈಸ್, ಚಪಾತಿ ಮಾಡ್ಬೇಕಲ್ಲತ್ತೀನಿ.
ಮನ್ಗಲ್ಲವ.
ಅದೇ ನಿಮ್ಮ ಪಪ್ಪಾಗೆ ಹೇಳ್ಬೇಕಲ್ಲತ್ತೀನಿ ತಗೊಂಬ ಬರಾಗಂತ. ಇಲ್ಲಿ ನೋಡ್ರಿ, ನಂದೀಗ ಹಿಟ್ಟದು ನಾದದಾಯ್ತು. ಈಗ ಇಬ್ರು ಸಾಬಾರ ನೋಡ್ರಿ, ಈಗ ಮಸ್ತನತ್ತೀಗ ಓದ್ಕೋತ ಕುಂತಾರ. ಮಿಕು, ನೀ ಏನು ಕೆಲಸ ಮಾಡ್ತಿದ್ದಮ್ಮ? ಇಂಗ್ಲೀಷ. ನೀನು ಚಿಕ್ಕು? ಕಂಪ್ಯೂಟರ. ಚಲೋ, ನೀವು ಇಬ್ರು ಮಾಡ್ಕೋ ಜಲ್ದಿ ಜಲ್ದಿ ಕೆಲಸ. ಈಗ ಕೆಲಸ ಮಾಡತ್ತ ನಾನು ಏನು ಮಾಡ್ತೀನಿ, ಒಂದಿಷ್ಟು ವಾಷಿಂಗ್ ಮಷಿನ್ದಾಗ ಬಟ್ಟೆ ಅವ ರೀ, ಅವಿಸ್ ಬಟ್ಟೆ ಹಿಂಡಿ ಆಮ್ಯಾಗ ಚಪಾತಿ ಮಾಡ್ಕೋತೀನಿ. ಒಂದು ಕಡೆ ಚಪಾತಿ ಮಾಡ್ಕೋತೀನಿ, ಒಂದು ಕಡೆ ಅನ್ನಕ್ಕೆ ಇಟ್ಬಿಡ್ತೀನಿ. ಯಾಕಂದ್ರೆ ಸಂಜೆಗೆ ಮತ್ತೆ ಈಗ ನಾವು ಸ್ನಾನ ಮಾಡ್ಬೇಕಂತ. ಯಾಕಂದ್ರೆ ಅಷ್ಟು ಧಗಾಸ್ತದ. ಹೆಂಗೆ ಧಗಾಸ್ತದ ಚಿಕ್ಕಿ ಮಿಕ್ಕಿ? ಕೂಲರ್ ಹಚ್ಚಿ ಫ್ಯಾನ್ ಹಚ್ಚಿ ಅಂದ್ರೆ ಭೀ ಏನೂ ಆಗಲ್ಲ ಆಗ್ಯದ. ಈಗ ಕಿಟಕಿ ಗಿಡಕಿ ಎಲ್ಲ ಖುಲ್ಲ ಅದ, ಈಗ ಬಾಗಲ್ನು ಖುಲ್ಲ ಇಟ್ಟಿವ್ರಿ, ಅಂದ್ರೆ ಭೀ ಅಟ್ಟು ಧಗ್ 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 ಅಲ್ಲಕತ್ತದ್ರಿ ಮನಿ ಪೂರಾ. ದಿಲ್ಲಿದಾಗ ಗರ್ಮಿ ರೀ ಹಿಂಗಾಗ್ಯದ್ರಿ, ಇಷ್ಟು ಭಯಂಕರ ಆಗ್ಯದಿಲ್ಲ ಚಿಕ್ಕು ಮಿಕ್ಕು? ಹಾಂ, ಹೆಂಗಾಗ್ಯದ ಗರ್ಮಿ ಅಮ್ಮ?
ದಿಲ್ಲಿ ತಿರ್ಗಾಡಕ್ ಪ್ಲೀಸ್ ಈಗ ಯಾರೂ ಬರ್ಬೇಡ್ರಿ. ಬರೋರು ಇದ್ದೀರಂದ್ರೆ ಯಾರೂ ಬರ್ಲಕ್ ಹೋಗ್ಬೇಡ್ರಿ. ದಿಲ್ಲಿದಾಗ ಬೆಂಕಿ ಕಾರಕತ್ತದ ಈಗ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟಿ ತಗ್ಲಿತ್ತಾಳ ನೋಡ್ರಿ ವಾಷಿಂಗ್ ಮಷಿನ್ದಾಗಿಂದ.
ಫುಲ್ ಧಗ ಧಗಲಕತ್ತದ್ರಿ ನನಗೆ. ಬಡ ಬಡ ಬಿಸಿಗೆ ಬಟ್ಟೆ ಹಿಂಡ್ತೀನಿ, ಒಂದೆರಡು ಭಾಂಡೆ ಹೋಗಿ ತೊಳ್ಕೊಂಡು ಸ್ನಾನ ಮಾಡ್ತೀನಿ ರೀ. ಚಪಾತಿ ಆಮ್ಯಾಗ ಮಾಡ್ತೀನಿ, ನನಗೆ ಆಗಲ್ಲ ಆಗ್ಯದ್ರಿ ಗೊತ್ತಾ, ಅಷ್ಟು ಧಗಧಗಲ್ಲತ್ತು. ಬ್ಯಾಗ್ ಈಗ ಎಲ್ಲನೂ ಹಾಕ್ಯದ ನೋಡಿ ಇಲ್ಲಿ.
ಯಾರ್ದು?
ನಿಮ್ಮ ಪಪ್ಪನೇ ಹೇಳಿದ್ರು.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಚಂದ ನೀರ್ದಾಗ ಹಿಂಡ್ಲತ್ತಳದಾಗ, ಮತ್ತು ನಾ ಇಲ್ಲ ನೀರು ಹಚ್ಚಿ ನೋಡ್ರಿ ಕೂಲರ್ದಾಗ ತುಂಬ್ಲತ್ತೀನಿ.
ನೋಡಿ ಗೈಸ್, ಈಗ ಮಮ್ಮಿ ಈಗ ಬಟ್ಟೆಗಳಿಗೆ ತೊಳಿಸ್ಕೆ ಈಗ ಬೇರೆ.
ಅದು ಬಿಡು, ನನ್ನ ಹಾಲತ್ ನೋಡಿ.
ಪಸೀನಾ ಪಸೀನಾ.
ಅಷ್ಟು ಗರ್ಮಿ ಹತ್ಲತ್ತದ್ರಿ ಫ್ರೆಂಡ್ಸ್, ಏಕ್ದಮ್ ಭಯಾನಕ್.
सुन, मैं मस्त जा रहा हूँ दुनिया का
ಇವು ಬಟ್ಟೆ ಕಡೆ ಇಡೋಮ, ನಾ ಸ್ನಾನ ಮಾಡ್ಕೋತೀನಿ ಅಂತೆಲ್ಲ ಆಗಲ್ಲ ಆಗ್ಯದ ಈಗ.
ಆಯ್ತಾಯ್ತು, ಹಾಂ.
नहीं थी। अरे मम्मी, भरोसा करो, नहीं थी, नहीं तो मैं वहीं जा रहा था ये लेके। 1 किलो लाया हूँ, देखो।
ಉಳ್ಳಾಗಡ್ಡಿ ತೊಗೊಂಬಂದಾನ. ಹಂಗೆ ಸೂಜಿ ಬಿಟ್ಟು ಬಂದಿದ್ದೆ, ಸೂಜಿ ತೊಗೊಂಬರೋಣ ಅಂತಂದ್ರೆ ತೊಗೊಂಡ್ ಬಂದಿ ನೋಡ್ರಿ. ಹಂಗೆ ಬಂದ ನೋಡ್ರಿ ಇವ ಅಣ್ಣ.
सोचो।
ಇಷ್ಟು ಧಗಧಗ ಅಲ್ಲತ್ತದ.
आलू कब खाया था एक, ठीक है?
क्या?
Ice cream.
Ice cream खाया और भाई के लिए?
चल भाग, 20 रुपए किलो है।
ಅಷ್ಟು ಅನ್ಸ್ತಾನ, ನೀನು ಅಂಜಿ ಸಾಯ್ತಾನಂತ್ರಿ ಅವ. ಅಷ್ಟು ಹೆಂಗೆ ಹೇಳ್ತಾನ ನೋಡಿ, ಇಟ್ಟು ದನ ಹನ ರೀ.
देखो मम्मी, मैं अपने से छान
ನೋಡ್ರಿ ಈಗ ಮಸ್ತ್ ಅನ್ನತ್ತು ನೋಡ್ರಿ ಎಲ್ಲ. ಹೌದಿಲ್ಲ? ನೀ ಚಟಾಸ್ ತೊಗೊಂಬಂದಿದಿ, ಅವ ಚಟಾಸಿ ತೊಗೊಂಬಂದನಂತ್ರಿ. ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳೆದಿನ್ರಿ ಫ್ರೆಂಡ್ಸ. ಮತ್ತಂದ್ರೆ ನೋಡ್ರಿ, ಇಲ್ಲಿಗ ಚಪಾತಿ ಈಗ ಇಲ್ಲಿ ಹಿಟ್ನು ನಾದ್ ಇಟ್ಟಿನಿ, ಕಟ್ಟಿನೂ ಎಲ್ಲ ಚಂದ.
ಪ್ರೌಡ್ ಮಾಡ್ಬೇಕು ನನ್ ಮ್ಯಾಲ.
ಏ, ಪ್ರೌಡ್ ಪ್ರೌಡ್ ಪ್ರೌಡ್, ನಿನ್ ಮೇಲೆ ಪ್ರೌಡ್ ಮಾಡ್ತೀನಿಪ್ಪ. ಅಂಡ್ ಇಲ್ಲಿ ನೋಡ್ರಿ, ಚಪಾತಿ ಹಿಟ್ನು ನಾದ್ ಇಟ್ಟಿನಿ, ಮತ್ತಂದ್ರೆ ಅಕ್ಕಿನೂ ತೊಳೆದ್ಕೆ ಸೆಂಟಿನಿ. ಈಗ ಅನ್ನ ಮಾಡೋ ಸಲುವಾಗಿ ಒಂದ್ ಕಡೆ ಅನ್ನ ಇಡ್ತೀನಿ.
सब्जी क्या बनाओगे?
ಒಂದ್ ಕಡೆಗೆ ಒಂದ್ ಹೇಳ್ತೀನಿ, ಇದು ಸರ್ಪ್ರೈಸ್ ಅದ. ಈ ಕಡೆ ಪಲ್ಯ ಮಾಡ್ತೀನಿ, ಆ ಕಡೆ ಅನ್ನ ಇಡ್ತೀನಿ. ಒಂದ್ 2 ನಿಮಿಷ ಕುಂದಿರ್ತೀನಿ ರೀ, ತಾಕೋದಾಗಲ್ಲ ಆಗ್ಯದ ಅಷ್ಟು ಗರಿ. ಮತ್ತೆ ಕೂಲರ್ ಹಚ್ಚಮ್ಮ ಪಟ್ಟದ.
ಮಾಮಿ.
ಇದು ನಿಂಜ ಟೆಕ್ನಿಕ್ ಬೇಟಾ. ಇಲ್ಲಿ ನೋಡಿ.
है क्या ये?
ಮಮ್ಮಿ.
है क्या ये?
ಬೇಸನ್ ಕಡ್ಲಿ ಹಿಟ್ಟು.
ಮಾಲ್ದಿ.
ಹ್ಞೂ, ಮಾಲ್ದಿ ಅದ ನೋಡ್ಗ. ಕಲ್ ಕೊಡು.
ಎಲ್ಲದ?
ಕಲದ ಕಲದ ನೋಡ್ಗ.
ನನಗೆ ಯಾಕೆ ಹೇಳಿಲ್ಲ?
ಸೈಡ್.
ನೋಡಿಗ, ಪೂರಾ ಫೋನ್ ಮುಖದಾಗೆ ಹಾಕಿನಿ.
ಪ್ಲೀಸ್.
ಏ ಏ, ಇಲ್ಲ, ನಂದದ ಅದು, ನಂದದ.
ಇಬ್ರು ಕಲ್ತೀನ್ರಿ.
ನಂದದ.
ಈಗ ಹಂಗ್ ಮಾಡ್ಬಾರ್ದು.
ನಂದದ.
ಈಗ ಚಿಕ್ಕು.
ನೈ ನೈ ನೈ. ಅಪ್ಪು ತಗೊಂಡೆ, ಇಬ್ರು ತಿನ್ನಮ್ಲೆ.
बहुत मारूंगा. ನಾನ್ ನೋಡ್ರಿ ತಿನ್ನತ್ತೀವಿ ಈಗ. ಮತ್ತಲ್ಲಿ ಮಮ್ಮಿ ಕೂತ ನೋಡ್ರಿ, ಉಳ್ಳಾಗಡ್ಡಿ ಟಮಾಟೆ ಹೊಡ್ಲತ್ತಾಳೆ ಮಮ್ಮಿ. ನಾವಿಬ್ರು ಇಲ್ಲಿ ತಿನ್ಲತ್ತೀವಿ ಮಾಲಿ. ನೋಡ್ರಿ, ಈಗ ಮಮ್ಮಿ ಎಲ್ಲ ಪ್ರಿಪರೇಷನ್ ಮಾಡ್ತಾಳ.
ಮಮ್ಮಿ, ಅದು ಚಿಲ್ಲಿ ಫ್ಲೇಕ್ಸ್ ಬೇಕಾದ್ರ.
ಅರೆ, ಅದಾಗ ಏನ್ ಬೇಕು ಖಾರ ಇರಲ್ಲ ಮಮ್ಮಿ.
ಐತ್ರಿ ಫ್ರೆಂಡ್ಸ್, ಈಗ ನಾನು ಮಾಡ್ತೀನಿ ಸ್ವಲ್ಪ ಸ್ವಲ್ಪ ಈಗ ಒಂದಿಷ್ಟು ಪಿಟ್ಲ ಮಾಡ್ಕೊಳಕತ್ತೀನಿ ರೀ ನಾನು. ಎಣ್ಣೆನೂ ಗರಂ.
ಸ್ವಲ್ಪ ಯಾಕ್ ಮಮ್ಮಿ, ಜಾಸ್ತಿ ಮಾಡ್ಲಾ?
ಅಂದ್ರೆ ಈಗಿನ ಊಟ ಕಷ್ಟ ಮಾಡ್ತೀನಿ, ಬೆಳಗ್ಗೆ ಬೇರೆ ಮಾಡ್ತೀನಿ.
ಓಕೆ.
ಸ್ವಲ್ಪ ಮೊಸರು ಇತ್ತಲ್ರಿ, ಅದೇ ಕಡ್ಲಿ ಹಿಟ್ಟಿನಾಗ ಮಿಕ್ಸ್ ಮಾಡಿಬಿಟ್ಟಿನಿ. ಟಮಾಟೆ ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತಂದ್ರೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ನು ತೊಗೊಂಡಿನಿ, ಮತ್ತೊಂದಿಟ್ಟು ಕರಿಬೇವನು ತೊಗೊಂಡಿನಿ. ಇಲ್ಲಿ ನೋಡಿ ಈಗ ಇದು ಚಟಪಟ ಅಲ್ಲಕತ್ತದ ಇದು.
ಯಪ್ಪೋ, ನನಗೆ ಭಾಳ ಭಾಳ ಮಮ್ಮಿ, ಜಲ್ದಿ ಮಾಡ್ಲಾ?
ದನಕ್ಕ ಏನು ಎಷ್ಟು ಆಕ್ಟಿಂಗ್ ಮಾಡ್ತಾರ, ಏನ್ ಸುದ್ದಿ? ಇವ್ರು ಆಕ್ಟಿಂಗ್ ಮಾಡೋ ಅನ್ಸ್ಬೇಕ್ರಿ ಯಾರಿಗಾನ.
ನೋಡ್ರಿ, ಎಲ್ಲ ಮಮ್ಮಿ ತರಕಾರಿ ಗಿರ್ಕಾರಿ ಹಾಕ್ಯಾಳ.
ಉಳ್ಳಾಗಡ್ಡಿ, ಟಮಾಟೆ, ಮತ್ತಂದ್ರ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸಾಸ್ವಿ, ಜೀರಿಗೆ ಏನು ಮಾಡೀನಿ ಅಂದ್ರೆ ಇದ್ರಾಗ ಹಾಕೊಂಡ್ ಕಸ ಈಗ ಫ್ರೈ ಮಾಡ್ಕೊಂಡೀನಿ ರೀ. ಇದು ಚಂದನತ್ತ ಈಗ ಫ್ರೈ ಆಗ್ಯದ, ಎಲ್ಲ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಮೊಸರ ಕಡ್ಲಿ ಹಿಟ್ಟನ್ನ ಏನು ಮಾಡಿದ್ರಿ, ಇದು ಮೊದಲೇ ನೋಡ್ರಿ ಮಿಕ್ಸ್ ಮಾಡ್ಕೊಂಡಿದ್ದ. ಇದ್ರಾಗ ಒಂದು ಜರನೇ ಕೊತ್ತಂಬರಿ ಹಾಕೊಂಡಿನಿ, ಮತ್ತು ಆದ ಬಕ್ನು ಇನ್ನೊಂದಿಷ್ಟು ಕೊತ್ತಂಬರಿ ಹಾಕೋತೀನಿ ರೀ. ಸೊ
ಯಪ್ಪೋ, ಗಪ್ಪ ಆಯ್ತಲ್ಲ.
ಗಪ್ಪಾಯ್ತು, ಗಪ್ಪಾಯ್ತಲ್ಲ ಇದು.
ಮಮ್ಮಿ ಇದಾಗ ಕೊತ್ತಂಬರಿ ಹಾಕ್ತಾಳ.
ಮಸ್ತ್ ಅನ್ನತ್ತ ನೋಡ್ರಿ, ಪಿಟ್ಲ ರೆಡಿ ಆಗ್ಯದ ಈಗ.
ಎಲ್ಲ ಇದಕ್ಕಿನ್ನ ಗಟ್ಟಿ ಮಾಡ್ಬೇಕು.
ಇಲ್ಲ, ಈಗ ತಾನೇ ಅದು ಈಗ ತಣ್ಣಗಾತದಲ್ಲ, ಈಗ ತೆಗೆದು ಬಿಡ್ತೀನಲ್ಲ, ಇಳಿಸ್ಬಿಡ್ತೀನಲ್ಲ, ಸೊ ತಾನೇ ನಾರ್ಮಲ್ ಟೆಂಪ್ರೇಚರಿಗೆ ಬರ್ತದೆ ಈಗ.
ಆಯಿ ಹೆಂಗ್ ಪಿಟ್ಲ ಮಾಡ್ತಿಲ್ಲ, ಅಪ್ಪೋ, ಮಜಾನೇ ಬರ್ತಿತ್ತು.
ಹೌದಿಲ್ಲ?
ಅದೇ.
ಆಯ್ ನಂಗಡಿ ಯಾರು ಮಾಡಲ್ಲ, ಚಪಾತಿ ಯಾರು ಮಾಡಲ್ಲ, ರೊಟ್ಟಿ ಯಾರು.
ಹೈ ಹೈ, ಚಪಾತಿ ಚಪಾತಿ ಇದ್ರೆ ನಿಮ್ಮ ಮಾತಿಗೆ ಹೇಳ್ಬೇಡ.
ಮಮ್ಮಿ, ಎದ್ರ ಮೇಲೆ ಮಾಡ್ಲತ್ತಿದಿ?
ಇದು ನಾನ್ ಸ್ಟಿಕ್ ತವಾದಲ್ಲ, ಇಂಡಕ್ಷನ್ ಮ್ಯಾಗ ನಡೀತದ ಇದು.
ಅದು ನಂಗೆ ಭೀ ಗೊತ್ತದ. ಎದ್ರ ಮೇಲೆ ಮಾಡ್ಲತ್ತಿದ್ ನೋಡಿ ನೀ, ದೋಸಾ ತವಾ.
ನಾವು ಒಂದು ತೊಗೊಂಬರಮಪ್ಪ ಈ ಸಲ ಪಪ್ಪನ ಸ್ಯಾಲ್ರಿ ಬಂದಾಗ. ಈಗ ರೊಕ್ಕ ಇಲ್ಲ, ಪಪ್ಪನ ಸ್ಯಾಲ್ರಿ ಬಂದಾಗ ಭಾಳಷ್ಟು ಸಾಮಾನು ತಗೊಂಬತ್ತಿನ. ನಿಮ್ಮ ಸಾಲಿ ಫೀಸ್ ಕಟ್ಟಬೇಕು.
ಏನ ನಂಗೆ ಪಾರ್ಟಿ ಕೊಡ್ಬೇಕು.
ಮನಿ ಕಿರಾಯಿ ಕೊಡಬೇಕು.
ಪಾರ್ಟಿ ಬಿ ಕೊಡ್ಬೇಕು. ಪಾರ್ಟಿ ಬಿ ಕೊಡ್ಬೇಕು.
2 ತಿಂಗಳು ಜಾಬ್ ಇರ್ಲಾರ್ದಾಗ ಭಾಳ ಹೈರಾಣ ಆಗ್ಯದ್ರಿ ನಾವು ಸಿಕ್ಕಾಪಟ್ಟೆ. ನೋಡ್ರಿ, ಈಗ ಊಟ ರೆಡಿ ಆಗ್ಯದ ಮಸ್ತ್ ಅನ್ನತ್ತ. ಊಟದಾಗ ನೋಡ್ರಿ ಮಸ್ತ್ ಅನ್ನತ್ತ ಇದು ಮಾಡ್ಕೊಂಡಿನಿ, ಪಿಟ್ಲ ಮಾಡ್ಕೊಂಡಿನಿ. ಟೇಸ್ಟಿ ಟೇಸ್ಟಿ ಆದಂಥ ಪಿಟ್ಲ. ಸ್ವಲ್ಪ ಮಾಡೀನಿ, ಜಾಸ್ತಿ ಏನು ಮಾಡಿದ್ರೆ ಸ್ವಲ್ಪ ಮೊಸರಿತ್ ಹಾಕಿನಿ. ಮತ್ತಂದ್ರೆ ಬಿಸಿ ರೈಸ್, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಅದ ರೀ. ಈಗ ಊಟ ಮಾಡಮ್ ಬರ್ರಿ. ಈಗ ಇವ ನೋಡ್ರಿ, ಅವ್ರ ಪಪ್ಪ ಅಮ್ಮ ಹೆಂಗೆ ಮಕ್ಕೊಂಡನಾಗ. ಬಾರೋ ಹೇಳು, ಬಂದು ಹ್ಯಾಂಗ್ ಬಿದ್ದು ಬಿಡ್ತಾನೆ ಬೆಡ್ ಮ್ಯಾಗ.
ನೋಡಿ, ಊಟ ಈಗ ಪಿಟ್ಲ ರೊಟ್ಟಿ ಸ್ಪೆಷಲ್ ಇವತ್ತ.
ತುಪ್ಪ ಹಚ್ಚಿದ್ ಬೇಕಂದ್ರಿ ಫ್ರೆಂಡ್ಸ್.
ಇಂಥ ರೊಟ್ಟಿ ಮಾಡಿ.
ಧನ್ಯವಾದ.
ಇದು ಮುರ್ಕೊಂಡೆ ನೀನು, ನಿನಗೊಂದು ನಿಮ್ಮ ಪಪ್ಪಗೊಂದು ಹಚ್ಕೊ.
ದೇಸಿ ಘೀ ಜೊತೆ.
ಊರಿನಿಂದ ತುಪ್ಪ ತಗೊಂಬಂದಿದ್ವಲ್ರಿ, ನಾರೇ ಉಣಂಗಿಲ್ರಿ, ಇವ್ರೇ ಉಣ್ತಾರ ಮೂರು ಜನ.
2 ವರ್ಷ ಆಯ್ತಿದು.
ಹೌದಿಲ್ಲ? ದನ ಕೈನ ಮೊನ್ನೆ ನವೆಂಬರ್ದಾಗ ತೊಗೊಂಬಂದಿದ್ದ. 2 ಕಿಲೋ ತೊಗೊಂಬಂದು, 2 ಕಿಲೋ ಏನು 1 ಕಿಲೋ, ಒಂದು ಎಮ್ಮಿದು ಒಂದು ಆಕಳದ ಎರಡು ತಂದಿದ್ವಿ. ಟೇಸ್ಟ್ ಚಂದದ. ಇದು ಆಕಳದದ ಇದು. ಅವ ನೋಡ್ರಿ, ಮುಲ್ತಾನಿ ಮಿಟ್ಟಿ ಹಚ್ಕೊಂಡು ನಾನು ಊಟ ಮಾಡಿ ನಮ್ಮ ಇಕ್ಕು ಒಂದು 2 ಗಂಟೆ ತಿನ್ನತನ ಆಗಲ್ಲ ಆಗ್ಯದ.
ಫೈನಲಿ ನಾ ಚಾಲೆಂಜ್ ಗೆದ್ದ.
ಬಾಟಲ್ ತುಂಬಿಟ್ಟಿ ಫ್ರಿಜ್ನ್ಯಾಗ? ಏನೋ ತುಂಬಿಟ್ಟಿ, ತುಂಬಿಟ್ಟಿ ಇಲ್ಲ? ಹಾಂ, ಚಲೋ, ಜಾಸ್ತಿ ಉಂಡ್ರೆ ಚಲೋ ಆಯ್ತು. ಬಾಟಲ್ ತುಂಬಿಟ್ಟಿದಿಲ್ಲ? ದನ ಕಾಯೋನಿ. ನೋಡ್ರಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರ್ಬೇಕಂತ ನನಗೆ ಅನಿಸ್ತದ. ಅಗರ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.